ಇವರ್ ಮುತ್ಯ ಬರುತ್ತಾರ ಸುಮ್ಮನ ಬರಲ್ಲೇ, ಒಮ್ಮನ ಮುತ್ತ ಉಡಿಯಲ್ಲಿ, ಒಮ್ಮನ ಮುತ್ತ ಉಡಿಯಲ್ಲಿ ತಕೊಂಡು ಮುತ್ಯ ಬಸವರಾಜಗ ಬರಹೇಳ. ಅವರಾಯಿ ಬರುತ್ತಾಳ ಸುಮ್ಮನ ಬರಳ್ಳೆ, ಕಚ್ಚೇರಿನ ಗೆಜ್ಜಿ ಅರಳಲಿ, ಅಚ್ಚೇರಿನ ಗೆಜ್ಜಿ ಅರಳಲಿ ತಕೊಂಡು ಆಯಿ ಶಾಂತಬೈಗಿ ಬರಹೇಳ. ಇವರ್ ಮುತ್ಯ ಬರುತ್ತಾರ ಸುಮ್ಮನ ಬರಲ್ಲೇ, ಒಮ್ಮನ ಮುತ್ತ ಉಡಿಯಲ್ಲಿ, ಒಮ್ಮನ ಮುತ್ತ ಉಡಿಯಲ್ಲಿ ತಕೊಂಡು ಮುತ್ಯ ವಿಜಯಕುಮಾರಗ ಬರಹೇಳ. ಇವರಾಯಿ ಬರುತ್ತಾಳ ಸುಮ್ಮನ ಬರಳ್ಳೆ, ಕುಂಚಿ ಕೂಲಾಯಿ ಅರಳಲಿ, ಕುಂಚಿ ಕೂಲಾಯಿ ಅರಳಲಿ ತಕೊಂಡು ಆಯಿ ಪದ್ಮಾವತಿಗೆ ಬರಹೇಳ. ಇವರ ಅತ್ತಿ ಬರುತ್ತಾರ ಸುಮ್ಮನ ಬರಲ್ಲೇ, ಅಚ್ಚೇರಿನ ಗೆಜ್ಜಿ ಅರಳಲಿ, ಅಚ್ಚೇರಿನ ಗೆಜ್ಜಿ ಅರಳಲಿ ತಕೊಂಡು ಅತ್ತಿ ಸುನೀತಾಗ ಬರಹೇಳೆ.